ಅವರ ಬಾಯಿಯಿಂದ ಭಗವಂತ ನುಡಿಸ್ತಾನೆ. ಅವರು ಬಹಳ ಜಾಣರು, ಸಂಸಾರವನ್ನು ಪಾರಮಾರ್ಥವನ್ನು ತೂಗಿಸಿಕೊಂಡು ಹೋಗುವಂತ ಸಾಮರ್ಥ್ಯ ಉಳ್ಳವರು, ನಿರಂತರ ಅಧ್ಯಯನಶೀಲರು, ವೈಜ್ಞಾನಿಕ ಮನೋವೃತ್ತಿ ಉಳ್ಳವರು, ವಿಜ್ಞಾನದ ಜೊತೆಗೆ ಸನಾತನವನ್ನು ಜೋಡಿಸಿ ಅನೇಕ ಯುವಕರಿಗೆ, ಶಿಕ್ಷಕರಿಗೆ, ಅನೇಕ ವಿದ್ಯಾರ್ಥಿಗಳಿಗೆ ಪ್ರೇರಕರು. ವೃತ್ತಿಯಿಂದ ಶಿಕ್ಷಕರು, ಪ್ರವೃತ್ತಿಯಿಂದ ಭವರೋಗಕ್ಕೂ ಮದ್ದು ಕೊಡುವಂತ ಡಾಕ್ಟರ್ ಇದ್ದಾರೆ. ಅವರ ಮಾತನ್ನ ಎಲ್ಲರೂ ಶಾಂತವಾಗಿ ಲಕ್ಷ್ಯ ಕೊಟ್ಟು ಕೇಳಿ ಧನ್ಯರಾಗಬೇಕಾಗಿ ಸೂಚನೆ.
ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾಂ ತಮಹಂ ವಂದೇ ಪರಮಾನಂದ ಮಾಧವಃ. ದೀಪ್ತನಯನಾರವಿಂದಂ ಶ್ರೀ ಸ್ವಾಮಿ ವಿವೇಕಾನಂದಂ ಭಾರತವೀರ ನರೇಂದ್ರಂ ತ್ವಾಂ ವಂದೇ ಸಿಂಹನಿನಾದಂ. ಮೊದಲಿಗೆ ಜನ್ಮದಾತೆಯನ್ನು, ಜಗನ್ಮಾತೆಯನ್ನು ಸ್ಮರಿಸಿಕೊಂಡು ಕಾರ್ಯಕ್ರಮದ ಪ್ರೇರಣಾ ಶಕ್ತಿಯಾದ ಸದ್ಗುರು ಸಿದ್ಧಾರೂಢಜ್ಜನಿಗೆ ಭಕ್ತಿಯಿಂದ ಅಭಿವಂದಿಸಿ ತತ್ಸ್ವರೂಪರಾಗಿ ಸನ್ನಿಧಾನವನ್ನು ಕರುಣಿಸಿ ನಮ್ಮೆಲ್ಲರಿಗೆ ಆಶೀರ್ವಾದವನ್ನು ದಯಪಾಲಿಸುತ್ತಿರುವ ಎಲ್ಲ ಪೂಜ್ಯ ಗುರುಚರಣಗಳಲ್ಲಿ ಭಕ್ತಿಯ ಪ್ರಣಾಮಗಳು. ಇಲ್ಲಿ ಸಮಾವೇಶಗೊಂಡಿರುವ ಸಮಸ್ತ ದೈವವೇ, ನಿಮ್ಮೆಲ್ಲರಿಗೆ ನನ್ನ ಪ್ರೇಮಪೂರ್ಣ ನಮಸ್ಕಾರಗಳು. ಯಾಕೋ ಏನೋ ಮನಸ್ಸು ಜೋಡುಕುರುಳಿ ಅಜ್ಜ ಅವರ ಸಾಮೀಪ್ಯವನ್ನು ಬಯಸ್ತದೆ. ಅವಕಾಶ ಸಿಕ್ಕಾಗೊಮ್ಮೆ ಅವ್ರ ಹತ್ರ ಬರಬೇಕು, ಕಣ್ತುಂಬ ಅವ್ರನ್ನ ನೋಡಬೇಕು, ಕಿವಿ ತುಂಬ ಅವ್ರ ಮಾತು ಕೇಳಬೇಕು ಅಂತ ಮನಸ್ಸು ಅನಿಸ್ತದೆ. ಗೊತ್ತಿಲ್ಲ ಯಾಕೋ ಏನೋ ಗೊತ್ತಿಲ್ಲ, ಅಂಥದ್ದೇನೋ ಒಂದು ಚುಂಬಕ ಶಕ್ತಿ ಪೂಜ್ಯಪಾದ ಗುರುಗಳೊಳಗಡೆ ಇದೆ. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, action speaks louder than the words. ಅಂದರೆ ಮಾತುಗಳಿಗಿಂತಲೂ ಕೃತಿ ಜೋರಾಗಿ ಮಾತನಾಡ್ತದಂತೆ. ಯಾಕೆ ಇಲ್ಲಿ ಬರಬೇಕು ಅಂತ ಅನಿಸ್ತದೆ ಅಂದರೆ, ಅವ್ರೇನು ಮಾಡಿದಾರಲ್ಲ, ಅವ್ರು ಮಾಡಿದ ಮಾಟ ಒಳಗೊಂದು ನೋಟ ತೋರಿಸಿ ಎಲ್ಲರನ್ನೂ ಕೈ ಮಾಡಿ ಕರೀತದೆ. ಇಲ್ಲಿ ಬಂದು ಕೂತಾಗ ನಾನು ಗಮನಿಸಿದೆ, ಹಳದಿ ಅಂಗಿ ಹಾಕೊಂಡಿರೋ ಅಜ್ಜಿ ಒಬ್ರು ಬಂದು ಎರಡು ಕಾಯಿ ಇಟ್ಟು ಕೈ ಮುಗಿದು ಇಲ್ಲಿನ ಮೆಟ್ಟಿಲಿಗೆ ತಮ್ಮ ಹಣಿ ಜಜ್ಜುತ್ತಿದ್ರು. ಗೊತ್ತಿಲ್ಲ ಅವ್ರು ಯಾಕೆ ಜಜ್ಜಿದ್ರು, ಅವ್ರ ಒಳಗೆ ಏನು ಅನ್ಕೊಂಡ್ರು ಗೊತ್ತಿಲ್ಲ. ಅವ್ರೇನ್ ಹಣಿ ಜಜ್ಜುತ್ತಿದ್ರಲ್ಲ, ಆ ಜಜ್ಜುವಾಗ ಹೃದಯ ಏನ್ ಆರ್ದ್ರ ಅನಿಸ್ತದಲ್ಲ, ಆ ಭಾವ, ಆ ಪ್ರೇಮ ಹೆಚ್ಚು ಕಡಿಮೆ ನಮ್ಮನ್ನೆಲ್ಲ ಅವ್ರನ್ನ ನೋಡಬೇಕು ಅಂತ ಅನಿಸ್ತದೆ. ಇನ್ನೊಂದು ಮಾತಿದೆ ಇಂಗ್ಲಿಷ್ ಒಳಗಡೆ, ಬಹುತೇಕ ನಿಮ್ಗೆ ತಿಳಿಬಹುದಿದು. The words come from heart reaches hearts. The words come from lips never reaches the heart. ಅಂದರೆ ಹೃದಯದಿಂದ ಬಂದ ಮಾತುಗಳು ಹೃದಯಗಳನ್ನು ಮುಟ್ಟುತ್ತವೆ, ತುಟಿಗಳಿಂದ ಆಡಿದ ಮಾತುಗಳು ಎಂದೂ ಹೃದಯವನ್ನು ಮುಟ್ಟುವುದಿಲ್ಲ ಅಂತ ಅದರ ಅರ್ಥ. ಪೂಜ್ಯಪಾದ ಗುರುಗಳು ಬಾಯಿಯಿಂದ ಮಾತಾಡೋದಿಲ್ಲ, ಹೃದಯದಿಂದ ಮಾತಾಡ್ತಾರೆ. ಅವರು ಕಣ್ಣಿನಿಂದ ನೋಡೋದಿಲ್ಲ, ಅಂತರ್ಗಣ್ಣಿನಿಂದ ಆಲಿಂಗಿಸ್ತಾರೆ. ಆದ್ದರಿಂದಲೇ ಏನೋ ಪದೇ ಪದೇ ಅವರ ಸಮೀಪ ಬರಬೇಕು, ಅವ್ರನ್ನ ನೋಡಬೇಕು, ಅವ್ರ ಮಾತು ಕೇಳಿಸ್ಕೋಬೇಕು ಅಂತ ಅನಿಸ್ತದೆ. ಅಂಥ ಪೂಜ್ಯಪಾದ ಗುರುಗಳ ಕರ್ತೃತ್ವ ಶಕ್ತಿಯಿಂದ ನಿರ್ಮಾಣವಾದಂತಹ ಈ ಪವಿತ್ರ ವೇದಿಕೆಯ ಮೇಲೆ ನಿಲ್ಲುವಂಥ ಸೌಭಾಗ್ಯಕ್ಕೆ ಶ್ರದ್ಧೆಯಿಂದ ವಂದಿಸಿ, ನಿನ್ನೆ ಅವರು ಹುಟ್ಟಿದ ದಿನ ಇತ್ತು, ಬಹಳ ಸಂಭ್ರಮದಿಂದ ತಾವೆಲ್ಲ ಆಚರಿಸಿದ್ರಿ. ನಾನು ಅವರಿಗೆ ಶುಭಾಶಯಗಳನ್ನು ಹೇಳಬೇಕು, ಆದರೆ ಮನಸ್ಸು ಯಾಕೋ ಅವರಿಗೆ ಶುಭಾಶಯಗಳನ್ನು ಹೇಳಬಾರ್ದು, ಶುಭಾಶೀರ್ವಾದಗಳನ್ನು ಬೇಡಬೇಕು ಅಂತ ಅನಿಸ್ತಾ ಇದೆ. ಭಗವಂತನಲ್ಲಿ ಪ್ರಾರ್ಥಿಸಿ, ಸಾಧ್ಯ ಆದರೆ ಅವರು ಅನುಗಾಲವೂ ಆರೋಗ್ಯದಿಂದ ಸದಾಕಾಲ ನಗು ನಗುತ್ತ ನಮ್ಮೆಲ್ಲರಿಗೆ ಆಶೀರ್ವಾದವನ್ನು ಮಾಡುವಂತಾಗ್ಲಿ ಅಂತ ಪ್ರಾರ್ಥಿಸಿ, ಪೂಜ್ಯ ಅಪ್ಪಾಜಿಯವರು ಒಂದೆರಡು ಮಾತು ನನ್ನ ಬಗ್ಗೆ ಹೆಚ್ಚಿಗೆನೆ ಹೇಳಿದರು. ಅದು ಮಾತೃಪ್ರೇಮ. ಅವ್ರು ಹೇಳಿದಷ್ಟು ನಾನೇನು ಬುದ್ಧಿವಂತ ಇಲ್ಲ, ಆದರೆ 100ಕ್ಕೆ 100 ಆ ಪ್ರಯತ್ನವನ್ನು ಅವರ ಆಶೀರ್ವಾದದಿಂದ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ, ಆ ಹುಡುಗಿ ಗೌತಮಿ ಇಲ್ಲೊಂದು 3 ನಿಮಿಷ ಪವಾಡ ಮಾಡಿದಳು. ನನಗನಿಸ್ತದೆ ಅಂಥದ್ದೊಂದು ಪವಾಡ ಆದಮೇಲೆ ಭಾಷಣದ ಅವಶ್ಯಕತೆ ಇರೋದಿಲ್ಲ. ಆಕೆ 2 ವಚನ ಹೇಳ್ತೀನಿ ಅಂದು ಹಾಲುಗಲ್ಲದ ಹಸು ಆಕೆ, ಸಣ್ಣ ಹಸುವೆ, ಆಕೆಗೇನು ಭಾಳ ವಯಸ್ಸಾಗಿಲ್ಲ. ಅದ್ರ ಭಾವ ಎಷ್ಟು ಪಕ್ವ ಇದೆ ಅಂದ್ರೆ ನಮ್ಮಂಥವ್ರ 100 ಭಾಷಣಕ್ಕೆ ಆಕೆ 6 ವಚನ ಸಮ, ಅಷ್ಟು ಸುಂದರವಾಗಿ ಮಾತನಾಡಿದ್ದಾರೆ. ಬ್ಯೂಟಿಫುಲ್. ಅದಕ್ಕೆ ಏನೋ ಇಲ್ಲಿ ಬರಬೇಕು ಅಂತ ಅನಿಸ್ತದೆ. ನಾ ಮೊನ್ನೆ ಫೇಸ್ಬುಕ್ ಒಳಗೆ ನೋಡ್ತಿದ್ದೆ, ಇನ್ನೊಬ್ಬ ಹುಡುಗ ಪ್ರಾರ್ಥನೆ ಮಾಡಿದ ನೋಡಿದಿರಿ? ಅವನ ಮೈ ಮ್ಯಾಗ ಹಾಕಿದ್ದ ಜೀನ್ಸ್ ಪ್ಯಾಂಟ್ ಬಿಗಿಯಾಗಿ ಹಿಡ್ಕೊಳ್ಳೋಷ್ಟು ಗಟ್ಟಿ ಕೈ ಇಲ್ಲ ಅವನಿಗೆ. ಆದ್ರೆ ಅವನ ಕಂಠದೊಳಗಡೆ ಕೈಲಾಸದೊಳಗಿರೋ ಸಿದ್ಧಾರೂಢ ಓಡಿ ಬಂದು ಮುಂದೆ ನಿಂದಿರ್ಬೇಕಂಥ ಪ್ರೇಮ ಇದೆ. ಅಂಥ ಪ್ರೇಮವನ್ನ ನಿರ್ಮಾಣ ಮಾಡಿದ್ದಾರೆ ಪೂಜ್ಯಪಾದ ಗುರುಗಳು. ಪ್ರವಚನಕ್ಕೆ ಒಳ್ಳೆಯ ವಿಷಯವನ್ನ ಆಯ್ಕೆ ಮಾಡಿ ಇಟ್ಟಿದ್ದಾರೆ. ಇದು ಶಾಸ್ತ್ರದ ವಿಷಯ. ಶಾಸ್ತ್ರವನ್ನ ಅಕ್ಷರಶಃ ನಾನು ಅಧ್ಯಯನ ಮಾಡದೇ ಇರೋದ್ರಿಂದ ನಾನು ನನಗೆ ಬಲ್ಲ ಪರಿಚಿತ ಗುರುಗಳಿಂದ ಕೇಳಿ ತಿಳಿದಿರುವಂತಹ ನಾಲ್ಕಾರು ವಿಚಾರಗಳನ್ನ ನಿಮ್ಮ ಮುಂದೆ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಇದು ನಾವು ಹೇಗಿರಬೇಕು ಭಕ್ತಿಯ ವಿಷಯದಲ್ಲಿ ಅನ್ನುವಂಥ ಮಾರ್ಗದರ್ಶನವನ್ನು ಮಾಡುವಂಥ ಒಂದು ಪದ್ಯ. ಆ ಪದ್ಯದ ಒಂದು ಸಾಲನ್ನ ಇವತ್ತು ಗುರುಗಳು ಉಪನ್ಯಾಸಕ್ಕೆ ನಿರ್ದೇಶನವನ್ನ ಮಾಡಿದ್ದಾರೆ. ಇದನ್ನ ರಚನೆ ಮಾಡಿದವರು ಸರ್ಪಭೂಷಣ ಶಿವಯೋಗಿಗಳು. 3 ನಿಮಿಷ ಅವರ ಪೂರ್ವ ಚರಿತ್ರೆಯನ್ನು ತಿಳ್ಕೊಳ್ಳೋಣ. ಬೆಂಗಳೂರಿಗೆ 15 ಕಿಲೋಮೀಟರ್ ಸಮೀಪದಲ್ಲಿ ಚಿಕ್ಕಬಾಣಾವರ ಅಂತ ಒಂದು ಊರಿದೆ. ಆ ಊರಿನೊಳಗಡೆ 18ನೇ ಶತಮಾನದ ಆರಂಭದಲ್ಲಿ ಮಲ್ಲಿಕಾರ್ಜುನಪ್ಪ ಚೆನ್ನಮ್ಮ ಅಂತ ದಂಪತಿಗಳಿದ್ರು. ಅವ್ರಿಗೆ 4 ಜನ ಮಕ್ಕಳು: ಶಾಂತಪ್ಪ, ಸಪ್ಪಣ್ಣ, ಮಲ್ಲಣ್ಣ, ಹುಚ್ಚಣ್ಣ. ಆ ದಂಪತಿಗಳು ಭಗವಂತನ ಮೇಲೆ ನಿಷ್ಠೆ ಇಟ್ಟವರು, ರಟ್ಟಿ ಮೇಲೆ ವಿಶ್ವಾಸ ಇಟ್ಟವರು, ಮಕ್ಕಳ ಮೇಲೆ ಪ್ರೇಮ ಇಟ್ಟು ಮನೆಯನ್ನ ಮಂಗಲಕರವಾಗಿ ನಡೆಸಿಕೊಂಡು ಹೋಗುವಂಥವ್ರು. ಅವ್ರಿಗೆ ಬೆಂಗಳೂರಿನೊಳಗಡೆ ಇದ್ದಂಥ ತಿಪ್ಪಶೆಟ್ಟಿ ಮಠ ಮತ್ತು ಮಠದ ಗುರುಗಳಾದಂಥ ಪೂಜ್ಯಪಾದ ಗುರುಸಿದ್ಧ ಯತಿಗಳ ಮೇಲೆ ಬಹಳ ಅನುರಾಗ, ಪ್ರೇಮ. ಅವಾಗ ಅವಾಗ ಗುರುಗಳನ್ನ ನೋಡೋದಕ್ಕೆ ಹೋಗ್ತಿದ್ರು, ಗುರುಗಳ ಆಶೀರ್ವಾದವನ್ನ ಪಡೀತಿದ್ರು. ಈ 4 ಜನ ಮಕ್ಕಳ ಒಳಗಡೆ ಎರಡನೇ ಮಗ ಸಪ್ಪಣ್ಣ.
ಹುಟ್ಟಿದಾಗಿನಿಂದಲೇ ಬಹಳ ಚುರುಕು ಬುದ್ಧಿಯನ್ನ ಪ್ರದರ್ಶನ ಮಾಡ್ತಿದ್ದಂತ ಹುಡುಗ. ಆ ಹುಡುಗನ್ನ ಪ್ರೇಮದಿಂದ ತಂದೆ ತಾಯಿ ಸಪ್ಪಣ್ಣಪ್ಪ, ಸಪ್ಪಣ್ಣ ಸ್ವಾಮಿ, ಸಪ್ಪಣ್ಣಾರ್ಯ, ಸಪ್ಪಯ್ಯ ಅಂತ ಕರೀತಿದ್ರು. ಒಮ್ಮೆ ಹುಡುಗನಿಗೆ 3 ವರ್ಷ ಇದ್ದಾಗ ಬೆಂಗಳೂರಿಗೆ ಗುರುಗಳ ದರ್ಶನ ತಗೊಳ್ಳೋದಕ್ಕೆ ಮಠಕ್ಕೆ ಕರ್ಕೊಂಡು ಹೋಗಿರ್ತಾರೆ. ಗುರುಗಳ ದರ್ಶನ ಆದಮೇಲೆ ಹುಡುಗನ ಜಗಲಿ ಮೇಲೆ ಕೂಡಿಸಿ ತಂದೆ ತಾಯಿ 2 ನಿಮಿಷ ಆ ಕಡೆ ಹೋಗಿ ಈ ಕಡೆ ಬರುವಷ್ಟು ಹೊತ್ತಿಗೆ ಒಂದು ಸರ್ಪ ಹುಡುಗನ ಶರೀರದ ತುಂಬ ಸುತ್ತಿಕೊಂಡಿರುತ್ತದಂತೆ. ಆಗ ಗಾಬರಿಯಾದ ತಂದೆ ತಾಯಿ ಗುರುಗಳನ್ನ ಕರ್ಕೊಂಡು ಬಂದು ಹುಡುಗನ ತೋರಿಸಿದ್ರೆ ಶರೀರದ ಮೇಲೆ ಕಾಳ ಸರ್ಪ ಆಡ್ತಿದ್ರು ಹುಡುಗ ಆನಂದದಿಂದ ಖುಷಿ ಖುಷಿಯಾಗಿ ನಗನಗತ ಕುಳಿತಿದ್ನಂತೆ. ಆಗ ಪೂಜ್ಯಪಾದ ಗುರುಸಿದ್ಧ ಯತಿಗಳು, ಇವ ಸಾಮಾನ್ಯ ಹುಡುಗ ಅಲ್ಲ, ಸರ್ಪಭೂಷಣ ಅಂತ ನಾಮಕರಣ ಮಾಡಿದ್ರಂತೆ. ಏನ್ ಅನಿಸ್ಲಿಲ್ಲ? ಇನ್ನು ಏನು ಅನಿಸ್ಲಿಲ್ಲ? ಚಪ್ಪಾಳೆ ಹೊಡೆಯೋದು ಹೆಂಗಂತ ಹೇಳ್ಕೊಡ್ಲಿ. ನಮಗಿಂತ ದೊಡ್ಡವರಿಗೆ ನಮಗಿಂತ ಕೈ ಮೇಲೆತ್ತಿ ಚಪ್ಪಾಳೆ ಹೊಡಿಬೇಕು. ಒಂದ್ಸರಿ ಎಲ್ಲಾರು ರುಕೋ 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 ಜರ, ತಡೀರಿ ತಡೀರಿ. ನಮಗಿಂತ ದೊಡ್ಡವರಿಗೆ ನಮಗಿಂತ ಕೈ ಮೇಲೆತ್ತಿ ಚಪ್ಪಾಳೆ ಹೊಡಿಬೇಕು. ಒಂದ್ಸರಿ ಎಲ್ಲಾರು ಎರಡು ಕೈ ಮೇಲೆ ಎತ್ರಿ. ಏ ಹೊಡಿಬೇಡ, ಎತ್ರಿ. ಈ ಪವಿತ್ರವಾದ ಭೂಮಿ ಇದೆಯಲ್ಲ, ಭರತ ಭೂಮಿ, ಜಗತ್ತಿನ ದೇವಾಲಯ ಅಂತ ಕರೀತಾರೆ. ಈ ದೇವಾಲಯಕ್ಕೊಂದ್ಸರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ. ಈ ಪವಿತ್ರ ಭೂಮಿ ಜಗತ್ತಿನ ದೇವಾಲಯದಲ್ಲಿ ಉತ್ತರದ ಕಾಶ್ಮೀರದಿಂದ ದಕ್ಷಿಣದ ಕನ್ಯಾಕುಮಾರಿಯವರೆಗೆ, ಪಶ್ಚಿಮದ ಗುಜರಾತ್ನಿಂದ ಪೂರ್ವದ ಅಸ್ಸಾಂನವರೆಗೆ ಹೆಜ್ಜೆ ಹೆಜ್ಜೆಗೆ ಅನುಗಾಲವು ಮೂಡಿ ಬಂದ ಮಹಾತ್ಮರಿದಾರಲ್ಲ, ಆ ಎಲ್ಲಾ ಮಹಾತ್ಮರಿಗೊಂದು ಸರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ. ಜಗತ್ತಿನ ಕಲ್ಯಾಣವನ್ನೇ ಆತ್ಮ ಕಲ್ಯಾಣ ಅಂತ ಭಾವಿಸಿ ಅನುಗಾಲವು ಮಂಗಲಕರವಾದದ್ದನ್ನೇ ನುಡಿದು ಪ್ರಾರ್ಥಿಸಿ ಹಾರೈಸಿದಂಥ ಸದ್ಗುರು ಸಿದ್ಧಾರೂಢಜ್ಜನಿಗೊಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ. ಅಂತಹ ಸಿದ್ಧಾರೂಢಜ್ಜನ ಸತ್ಸ್ವರೂಪರಾಗಿ ಬಂದು ನಮ್ಮೆಲ್ಲರ ಮುಂದೆ ನಿಂತು ಭಕ್ತಿಯ ಹೆದ್ದೊರೆಯೊಂದನ್ನು ಸದ್ದು ಗದ್ದಲವಿಲ್ಲದೆ ನಿರ್ಮಿಸಿ ಜೋಡ ಕುರುಳಿಯೊಳಗೆ ಸುಮ್ಮನೆ ನೆಲೆ ನಿಂತ ಸದ್ಗುರು ಚಿದ್ಘನಾನಂದ ಭಾರತಿ ಸ್ವಾಮೀಜಿಯವರಿಗೆ ಜೋರಾಗಿ ಎಷ್ಟು ಸಾಧ್ಯ ಇದೆ ಅಷ್ಟು ಜೋರಾಗಿ.
3 ವರ್ಷದ ಹುಡುಗನ ಮೈ ಮೇಲೆ ಕಾಳ ಸರ್ಪ ಕೂತಾಗ ಹುಡುಗ ಗಾಬರಿ ಆಗ್ಲಿಲ್ಲ, ಕಂಗೆಡ್ಲಿಲ್ಲ, ಆತಂಕ ಪಡ್ಲಿಲ್ಲ, ಅಳ್ಳಿಲ್ಲ. ಗುರುಗಳಿಗೆ ಅನಿಸ್ತು ಏನೋ ವಿಶೇಷ ಇದೆ, ಈ ಹುಡುಗ ಬರೀ ಸಪ್ಪಣ್ಣ ಅಲ್ಲ ಸರ್ಪಭೂಷಣ ಅಂತ ನಾಮಕರಣ ಮಾಡ್ತಾರೆ. ಆಗಾಗ ಗುರುಗಳ ಸಮೀಪಕ್ಕೆ ಹೋಗೋದು ಬರೋದು ನಡೆದಿರ್ತದೆ. ತಂದೆ ತಾಯಿ ಒಂದು ಸರಿ ಹುಡುಗನ ಕರ್ಕೊಂಡು ಬಂದು ಇವನ್ ಶಾಲೆ ವಿಷಯ ಏನ್ ಮಾಡೋದು ಅಂತ ಕೇಳ್ತಾರೆ. ಬಹಳ ಜನ ತಂದೆ ತಾಯಿಗೆ ಮಕ್ಕಳ ಶಾಲೆ ವಿಷಯ ಎಷ್ಟು ವಿಚಿತ್ರ ತಲೆಯಾಗ ಹತ್ತಿದೆ ಅಂದ್ರೆ, ಕಲಿಸಬೇಕೇನು ಅಂತ ಯಾರಿಗೂ ಗೊತ್ತಿಲ್ಲ, ಆದರೂ ಕಲಿಸೋ ಸಲುವಾಗಿ ಮಕ್ಕಳ ಭವಿಷ್ಯನ ಬಹಳ ಜನ ಅಪ್ಪ ಅವ್ವ ಹಾಳು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಮೇಷ್ಟ್ರಾಗಿ ಮಾತು ಹೇಳ್ತಾ ಇದ್ದೀನಿ ನಾನು. ಅಪ್ಪ ಅವನಿಗೆ ಏನು ಕಲಿಸಬೇಕು ಅಂತ ಗೊತ್ತಿಲ್ಲ, ಕಲಿಸೋದು ಬಿಡೋದಿಲ್ಲ. ಸಾಲಿಯೊಳಗೂ ಏನು ಕಲಿಸ್ಬೇಕು ಅನ್ನೋದು ಸರಿಯಾಗಿಲ್ಲ. ನೀವು ಸರಿಯಾಗಿ ಕೇಳಿಸ್ಕೊಂಡ್ರೋ ಇಲ್ಲವೋ, ಗುರುಗಳು ಮಾತಾಡಬೇಕಾದ್ರೆ 75 ವರ್ಷಕ್ಕಿಂತ ಮುಂಚೆ ಈ ಪದ್ಯ ಪುಸ್ತಕದೊಳಗಿತ್ತಂತೆ, ಶಾಲಾ ಪುಸ್ತಕದೊಳಗಡೆ. ಅರೇ, ಶಾಲಾ ಪುಸ್ತಕದೊಳಗಡೆ ಇಂಥ ಪದ್ಯ ಇಟ್ರೆ ಭೂಮಿ ರಾಮರಾಜ್ಯ ಆಗೋದಿಲ್ಲ. ಇದನ್ನು ಮಾಡೋದಕ್ಕೆ ಮಠ ಕಟ್ಟೋ ಅವಶ್ಯಕತೆ ಇದೆಯೇನು? ಕಲಿಸ್ಬೇಕೇನು ಅನ್ನೋದು ಅಪ್ಪ ಅವಾಗ ಎಲ್ಲಿವರೆಗೂ ಗೊತ್ತಿರುವುದಿಲ್ಲೋ ಅಲ್ಲಿವರೆಗೂ ಇಂಥ ಸಂತ ಮಹಾಂತರಿಗೆ ವಿಶ್ರಾಂತಿ ಇರೋದಿಲ್ಲ. ಕಲಿಬೇಕೇನು ಅನ್ನೋದು ನಮಗೆ ಯಾವಾಗ ಗೊತ್ತಾಗೋದಿಲ್ವೋ ಅಲ್ಲಿವರೆಗೂ ಇದನ್ನೆಲ್ಲ ಮಾಡಿದ್ದು ಹೊಳೆಯಾಗ ಹುಣಸೆ ಹಣ್ಣು ತೊಳೆದಂಗ ಆಗ್ತದೆ. ತಂದೆ ತಾಯಿಗೆ ಶಾಲೆ ಕಲಿಸೋ ವಿಚಾರ ಬಂತು. ಗುರುಗಳ ಹತ್ರ ಕರ್ಕೊಂಡು ಹೋಗಿ ಕೇಳಿದ್ರು. ಗುರುಗಳಂದ್ರು, ಅವನು ಹೊಟ್ಟೆ ತುಂಬೋ ಶಿಕ್ಷಣ ಕಲಿಸಿ ಏನ್ ಮಾಡ್ತೀರಿ, ಮಠದೊಳಗಡೆನೆ ಬಿಡ್ರಿ, ನಾನೇ ಕಲಿಸ್ತೀನಿ ಅಂತ ಹೇಳಿದ್ರು. ಕೈ ಹಿಡ್ಕೊಂಡು ಪಾಠ ಚಾಲೂ ಮಾಡಿದ್ರು. ವೇದ, ಆಗಮ, ತರ್ಕ, ವ್ಯಾಕರಣ, ಛಂದಸ್ಸು, ಸಂಗೀತ, ಕನ್ನಡ, ಸಂಸ್ಕೃತ ಸಾಹಿತ್ಯದ ಸಾರವನ್ನೆಲ್ಲ ಹುಡುಗನಿಗೆ ಧಾರೆ ಇರುತ್ತೆ. ಹುಡುಗ ವಯಸ್ಸಿಗೆ ಬಂದ, ಅಪ್ಪ ಅವನ ತಲೆಯಾಗ ಚಿಂತೆ ಚಾಲು ಆಯ್ತು. ಏನ್ ಚಿಂತಿ? ಏನ್ ಚಿಂತಿ? ಇದೊಂದು ಚಿಂತೆ ಬಿಟ್ರೆ ಬೇರೆ ಚಿಂತೆ ನಮ್ಮ ತಲೆಯಾಗ ಬರೋದೇ ಇಲ್ಲ. ಈ ಚಿಂತೆ ಇದ್ದಲ್ಲೇ ಭಗವಂತ ನಿಲ್ಲೋದೇ ಇಲ್ಲ. ಆದರೂ ನಮ್ಮ ತಲೆಯಾಗ ಇದನ್ನು ಬಿಟ್ಟು ಬೇರೆ ಚಿಂತೆ ಬರೋದಿಲ್ಲ. ಅವು ಅಂದಳು ಮಗನಿಗೆ ಮದುವೆ ಮಾಡಬೇಕು. ಗುರುಗಳಂದ್ರು ಅವನ ಮದುವೆ ಆಗಿ ಬಹಳ ದಿನ ಆಯ್ತಲ್ಲ, ಅವ್ವ ಅಪ್ಪನ ಎದಿ ಹೆಂಗ್ ಒಡೆದಿರ್ಬೇಕು ವಿಚಾರ ಮಾಡಿ. ಕಲಿಸ್ಬೇಕಂತ ಮಠದಾಗ ಬಿಟ್ಟು ಹೋದ್ರೆ ಮದುವೆ ಮಾಡಿ ಇಟ್ಟಿರೇನು? ಅಪ್ಪ ಅವಾಗ ಗುರುಗಳು ಕನ್ವಿನ್ಸ್ ಮಾಡಿ ಹೇಳಿದ್ರು, ನೀವು ತಪ್ಪು ತಿಳ್ಕೊಂಡಿದ್ದೀರಿ, ಒಂದು ಮನಿಗೆ ಒಡೆಯ ಆಗೋದಕ್ಕೆ ಅವ ಹುಟ್ಟಿಲ್ಲ, ಇವ ಹುಟ್ಟಿಲ್ಲ ಒಂದು ಮನಿಗೆ ಒಡೆಯ ಆಗೋದಕ್ಕೆ. ಇಷ್ಟು ಜನ ಅಸಂಖ್ಯಾತ ಭಕ್ತರ ಹೃದಯ ಗದ್ದುಗೆಯ ಒಡೆಯ ಆಗೋದಕ್ಕಾಗಿ ಹುಟ್ಟಿರುವಂಥವ್ರು ಇವರು.
ಹುಡುಗನ ಮರಿದೇವ್ರು ಮಾಡ್ಕೋತೀವಿ ಅಂದ್ರು. ತಂದೆ ತಾಯಿ ಖುಷಿ ಪಟ್ರು, ಆ ಮಠಕ್ ಮರಿದೇವ್ರು ಮಾಡಿಬಿಟ್ರು. ಗುರುಗಳಿದ್ದಾಗ ಆ ಹುಡುಗ ಸರ್ಪಭೂಷಣ ಶಿವಯೋಗಿ ಯತಿ ಮುನಿ ಸ್ವಾಮಿ ಗುರುಗಳ ಹತ್ರ ಪರ್ಮಿಷನ್ ತಗೊಂಡು ನಾನು ಮಠದೊಳಗಿರೋದಿಲ್ಲ, ಲೋಕ ಸಂಚಾರ ಮಾಡ್ತೀನಿ ಅಂತ ಹೇಳಿ 12 ವರ್ಷಗಳ ಕಾಲ ಬೆಂಗಳೂರಿನಿಂದ ಬೀದರ್ನವರೆಗೆ ಚಿತ್ರದುರ್ಗ ಮಾರ್ಗವಾಗಿ ಎಲ್ಲಾ ಊರುಗಳನ್ನ ಸಂಚಾರ ಮಾಡಿ ಲೋಕಾನುಭವವನ್ನ ಸಂಪಾದನೆ ಮಾಡಿ ಲೋಕಜ್ಞಾನವನ್ನ ಸಂಪಾದನೆ ಮಾಡಿ ವಾಪಸ್ ಬೆಂಗಳೂರಿಗೆ ಬರ್ತಾರೆ. ಗುರುಗಳು ದೇಹಾಂತ ಆಗ್ತದೆ. ಮಠಕ್ಕೆ ಇವ್ರನ್ನ ಪಟ್ಟಾಧಿಕಾರ ಮಾಡಬೇಕು ಅಂತ ಅಪೇಕ್ಷೆ ಪಡ್ತಿರ್ತಾರೆ. ಅವಾಗ ಅವ್ರಂತಾರೆ, ನನಗೇನ್ ಸ್ವಾಮಿ ಆಗ್ಬೇಕು, ಪಟ್ಟಾಧಿಕಾರ ಪಡಿಬೇಕು ಅನ್ನೋ ಆಸೆ ಇಲ್ಲ, ಅದಕ್ಕೆ ಇನ್ನೊಬ್ಬರು ಗುರುಗಳನ್ನ ಮಾಡೋಣ ಅಂತ ಹೇಳಿ ಸದ್ಗುರು ಚಿಕ್ಕ ಗುರು ಸಿದ್ಧ ಯತಿಗಳನ್ನ ಮಠದ ಅಧಿಪತಿ ಮಾಡಿ ಧರ್ಮ ಚಿಂತನೆ ಒಳಗಡೆ, ಧರ್ಮ ಬೋಧನೆ ಒಳಗಡೆ ತಮ್ಮ ಜೀವನವನ್ನ ಕಳೀತಾರೆ. ಅಂತಹ ಸರ್ಪಭೂಷಣ ಶಿವಯೋಗಿಗಳು ಒಂದು ದಿನ ಹೀಗೆ ಸಾಹಿತ್ಯವನ್ನ ರಚನೆ ಮಾಡಿಕೊಂಡು ಕೂತ ಕಾಲಕ್ಕೆ ಶ್ರೀ ಪ್ರಭು ಸ್ವಾಮಿಗಳು ಬಂದು ಕೇಳ್ತಾರೆ, ಏನ್ ಬರೀತಾ ಇದ್ದೀರಿ ಅಂತ ಕೇಳ್ತಾರೆ. ಅವಾಗ ಅವರಂತಾರೆ, ಆತ್ಮ ಕಲ್ಯಾಣಕ್ಕಾಗಿ ಉಪಯೋಗ ಆಗುವಂತ ಸದ್ಗ್ರಂಥ ರಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಕನ್ನಡದೊಳಗಡೆ ಬರೀತಿದ್ದೀರೋ ಸಂಸ್ಕೃತದೊಳಗೆ ರಚನೆ ಮಾಡ್ತಿದ್ದೀರೋ ಅಂತ ಹೇಳ್ತಾರೆ. ಅವಾಗ ಅವರಂತಾರೆ, ಸಂಸ್ಕೃತದೊಳಗೆ ರಚನೆ ಮಾಡಿದ್ರೆ ಸಾಮಾನ್ಯ ಜನಕ್ಕೆ ಅರ್ಥ ಆಗುದಿಲ್ಲ, ಅದಕ್ಕೆ ಕನ್ನಡದೊಳಗೆ ಬರೀತಿದ್ದೀನಿ ಅಂತಂತಾರೆ. ಅಪ್ಪ, ಅಂಥದ್ದು ನೀವೇನ್ ಬರೀತಿದ್ದೀರಿ? ಈಗಾಗಲೇ ನಿಜಗುಣಪ್ಪ ರಚನೆ ಮಾಡಿರುವಂಥ ಕೈವಲ್ಯ ಪದ್ಧತಿ ಇದೆಯಲ್ಲ, ಅದು ಕಲ್ಪವೃಕ್ಷ. ಅಂಥದ್ದೊಂದು ಕೈವಲ್ಯ ಕಲ್ಪವೃಕ್ಷ ಇದ್ದಾಗ್ಯೂ ನೀವೊಂದು ಬರೆಯೋ ಜರೂರತ್ ಏನಿದೆ ಅಂತ ಪ್ರಭುಸ್ವಾಮಿಗಳು ಕೇಳಿದಾಗ ಸರ್ಪಭೂಷಣ ಶಿವಯೋಗಿಗಳು ಹೇಳಿದ ಮಾತು ಎಷ್ಟು ಚಂದ ಇದೆ ನೋಡಿ. ಶಾಶ್ವತವಾಗಿ ಮುಮುಕ್ಷಿಗಳಿಗೆ ಕೈವಲ್ಯ ಪದ್ಧತಿಯೇ ಕಲ್ಪವೃಕ್ಷ, ಆದ್ರೆ ಆ ವೃಕ್ಷಕ್ಕೆ ಚಂದದೊಂದು ಹೂವಿನ ಬಳ್ಳಿ ಬೇಕಲ್ಲ, ಆ ಹೂವಿನ ಬಳ್ಳಿ ಕೈವಲ್ಯ ಕಲ್ಪವಲ್ಲರಿಯನ್ನ ನಾನು ರಚನೆ ಮಾಡ್ತೀನಿ ಅಂತ ರಚನೆ ಮಾಡಿದ ಗ್ರಂಥದ 3ನೇ ಭಾಗದ 7ನೇ ಪದ್ಯದ ಒಂದು ಸಾಲು ಈಗ ನಾವು ಚಿಂತನೆ ಮಾಡುವಂಥ ವಿಷಯ. ಬಹಳ ಚಂದಿದೆ. ಇಲ್ಲಿವರೆಗೂ ಗುರುಗಳೆಲ್ಲ ಹೇಳ್ಬಿಟ್ಟಿದ್ದಾರೆ. ಅದರ ಮದಿತಾರ್ಥ 3-4 ನಿಮಿಷ ನಿಮ್ಗೆ ಹೇಳ್ತೇನೆ. ಅವ್ರು ಏನ್ ಹೇಳ್ತಾರೆ ನೋಡ್ರಪ್ಪ, ನಾಟಕ ಮಾಡಬೇಡ್ರಿ, ಒಳಗೆ ಶುದ್ಧ ಇದ್ರಿ ಅಂದ್ರೆ ಭಗವಂತನ ಕೃಪಾ ಆಗ್ತದೆ. ಭಕ್ತಿ ಅನ್ನೋದು ತೋರಿಕೆಗಾಗಿ, ಹೇರಿಕೆಗಾಗಿ, ಜನರನ್ನ ಮೆಚ್ಚಿಸೋ ಸಲುವಾಗಿ ಮಾಡುವಂಥ ಸಂಗತಿ ಅಲ್ಲ. ಅದು ಆತ್ಮತೃಪ್ತಿಗಾಗಿ, ಪರಮಾತ್ಮನ ಕೃಪೆಗಾಗಿ ಇರುವಂಥ ಒಂದು ಸಾಧನ.
ಯಾರು ಅಂಥ ಭಕ್ತಿಯ ಉಪಕ್ರಮದೊಳಗಡೆ ಜಗತ್ತು ಮೆಚ್ಚಿಸೋ ಪ್ರಯತ್ನವನ್ನ ಮಾಡ್ತಾರೋ ಅವರನ್ನ ಭಗವಂತ ಎಂದೂ ಮೆಚ್ಚಿಸೋದಿಲ್ಲ. ಎರಡನೇ ಚರಣದೊಳಗಡೆ ಬಹಳ ಒಂದು ಚಂದ ಶಬ್ದ ಬಳಸಿದಾರ ಅವರು. ಜನ ಕಂಜಿ ನಡೆಕೊಂಡರೇನುಂಟು ಲೋಕದಿ, ಮನಕಂಜಿ ನಡೆಕೊಂಬುದೇ ಚಂದ. ಏನ್ ಚಂದ ಅಂದ್ರೆ ಮನಸ್ಸು ಒಪ್ಪೋ ಹಂಗ್ ನಡ್ಕೋಬೇಕು. ಸುಮ್ಮನೆ ವಿಚಾರ ಮಾಡಿ ನೋಡಿ, ಜಗತ್ತು ಮೆಚ್ಚಿಸೋದಕ್ಕಾಗುತ್ತೇನು? ಜಗತ್ತಿಗೆ ತೃಪ್ತಿ ಪಡಿಸೋದಕ್ಕಾಗುತ್ತೇನು? ಚನ್ನ ಬಸವಣ್ಣವ್ರದ್ದು ಒಂದು ವಚನ ಇದೆ, ಬಹಳ ಸುಂದರ ಇದೆ. ಅವರಂತಾರೆ, ಸರ್ವ ಸಂಘ ಪರಿತ್ಯಾಗ ಮಾಡಿದ ಶಿವಶರಣನ ಲೋಕದ ಸಂಸಾರಿಗಳೆಂತ ಮೆಚ್ಚುವರು. We can not satisfy anybody else in the world. ನಾವು ಯಾರನ್ನೂ ತೃಪ್ತಿ ಪಡಿಸಕ್ ಆಗೋದಿಲ್ಲ. ಈ ಜಗತ್ತಿನೊಳಗಡೆ ನಮ್ಮ ಕೈಯಿಂದ ತೃಪ್ತಿ ಪಡಿಸೋದಕ್ಕೆ ಯಾರನ್ನಾದ್ರೂ ಸಾಧ್ಯ ಇದ್ರೆ ಅದು ನಮ್ಮನ್ನು ಬಿಟ್ಟರೆ ಬೇರೆ ಯಾರನ್ನೂ ಅಲ್ಲ. ಜೊತೆಗೆ ಯಾರನ್ನಾದ್ರೂ ಬದಲಿ ಮಾಡೋಕ್ ನಮ್ಗೆ ಅವಕಾಶ ಇದ್ರೆ, ಸಾಧ್ಯ ಇದ್ರೆ ನಮ್ಮನ್ನು ಬಿಟ್ಟರೆ ಬೇರೆ ಯಾರನ್ನೂ ಬದಲಿ ಮಾಡಕ್ ಆಗೋದಿಲ್ಲ. ಅದರ ಅರ್ಥ ಇದೆ ಈ ಪದ್ಯದೊಳಗಡೆ. ಚನ್ನಬಸವಣ್ಣವರಂತಾರೆ, ಸರ್ವ ಸಂಘ ಪರಿತ್ಯಾಗ ಮಾಡಿದ ಶಿವಶರಣನ ಲೋಕದ ಸಂಸಾರಿಗಳೆಂತ ಮೆಚ್ಚುವರು. ಒಂದೆಂಟು ಸಾಲ ಇದಾವೆ, ಬಹಳ ಚಂದ ಇದಾವೆ, ಕೇಳಿಸ್ಕೊಡ್ರಿ. ಊರೊಳಗಿರ್ದಡೆ ಸಂಸಾರಿ ಎಂಬರು, ಅಡವಿಯೊಳಗಿರ್ದಡೆ ಮೃಗನೆಂಬರು, ಹೊನ್ನ ಬಿಟ್ಟಡೆ ದರಿದ್ರನೆಂಬರು, ಹೆಣ್ಣ ಬಿಟ್ಟಡೆ ನಪುಂಸಕನೆಂಬರು, ಮಣ್ಣ ಬಿಟ್ಟಡೆ ಪೂರ್ವಕರ್ಮಿ ಎಂಬರು, ಮಾತನಾಡದಿರ್ದಡೆ ಮೂಗನೆಂಬರು, ಮಾತನಾಡಿದಡೆ ಜ್ಞಾನಿಗೆ ಕೈಯ ಮಾತು ಎನ್ನುವರು, ನಿಜವನಾಡಿದಡೆ ನಿಷ್ಠುರಿ ಎಂಬರು, ಸಮತೆಯ ನಾಡಿದಡೆ ಅಂಜುವರೆಂಬುವರು. ಇದು ಕಾರಣ ಕೂಡಲ ಚನ್ನ ಸಂಗಯ್ಯ ನಿಮ್ಮ ಶರಣ ಸದ್ಭಕ್ತ, ಭಗವಂತನ ಮೇಲೆ ವಿಶ್ವಾಸವಿಟ್ಟಂತ ವ್ಯಕ್ತಿ, ನಿಮ್ಮ ಶರಣ ಲೋಕದಿಚ್ಛೆಯ ನುಡಿಯ ಲೋಕದಿಚ್ಛೆಯ ನಡೆಯ. ಜಗತ್ತು ಮೆಚ್ಚಿಸಬೇಕು ಅಂತ ಯಾರು ಪ್ರಯತ್ನ ಮಾಡ್ತಾರೋ ಅವ್ರು ಯಾವತ್ತೂ ಗೆದ್ದಿಲ್ಲ. ಮನಸ್ಸು ಮೆಚ್ಚಿಸೋದಕ್ಕೆ ಯಾರು ಪ್ರಯತ್ನ ಮಾಡ್ತಾರೋ ಅವ್ರು ಯಾವತ್ತೂ ಸೋತಿಲ್ಲ. ಅದಕ್ಕೆ ಸರ್ಪಭೂಷಣ ಶಿವಯೋಗಿಗಳು ಆದೇಶ ಮಾಡ್ತಾರೆ, ಜನಕಂಜಿ ನಡೆಯೋ ಪ್ರಯತ್ನ ಮಾಡಬೇಡಿ, ಮನಕಂಜಿ ನಡೆಯೋದನ್ನ ಬಿಡಬೇಡಿ. ಜನರೇನು ಬಲ್ಲರು ಒಳಗಾಗೋ ಕೃತ್ಯವ. ಒಳಗೇನ್ ನಡೆದದೆ ಅನ್ನೋದು ಪ್ರಪಂಚಕ್ಕೆ ಗೊತ್ತಾಗ್ತದೆ. ನಿಮ್ ಕಣ್ಣಿಗೆಲ್ಲ ನಾ ಬಿಳಿ ಅಂಗಿ ಹಾಕೊಂಡಿರೋದ್ರಿಂದ ಬಹಳ ದೊಡ್ಡ ಮನುಷ್ಯ ಅಂತ ಅನಿಸ್ತಿರ್ಬೇಕು. ಒಳಗೆ ಎಷ್ಟು ಬಣ್ಣದವ ಅನ್ನೋದು ನನಗ್ ಬಿಟ್ರೆ ನಿಮಗೇನ್ ಗೊತ್ತಾಗ್ತದೆ? ನಿಮ್ ಹಣೆ ಮೇಲಿನ ವಿಭೂತಿ ಕುಂಕುಮ ಗಂಧ ಭಂಡಾರ ನೋಡಿ ನಾನು ಬಹಳ ಒಳ್ಳೆ ಭಕ್ತರು ಅಂತ ಅನ್ಕೋಬಹುದು. ಆದ್ರೆ ನಿಮ್ ಮನಸ್ಸಿನೊಳಗಿರೋ ರಂಗ್ ರಂಗಿನ ವಿಚಾರಗಳ ಗತ್ತು ನನಗೇನ್ ಗೊತ್ತಿದೆ? ಅದಕ್ಕೆ ಅವ್ರಂತಾರೆ, ಜನರೇನ ಬಲ್ಲುರು ಒಳಗಾಗುವ ಕೃತ್ಯವ ಮನವರಿಯದ ಕಳ್ಳತನವಿಲ್ಲ. ಜಗತ್ನಲ್ಲಿ ಮನಕ್ಕಿಂತ ಸ್ಟ್ಯಾಂಡರ್ಡ್ ಇನ್ಸ್ಪೆಕ್ಟರ್ ಮತ್ತೊಬ್ಬರಿಲ್ಲ. ಮನಸ್ಸಿಗೆ ಹೇಸಿಗೆ ಆಗ್ಲಾರದ ಹಾಗೆ ನಡ್ಕೊಳ್ಳೋದನ್ನ ಕಲ್ಕೊಂಡ್ರೆ ಜಗತ್ತು ನಮ್ಮನ್ನ ಕೈ ಬಿಟ್ಟರೂ ಪರವಾಗಿಲ್ಲ, ಪರಮಾತ್ಮ ನಮ್ಮನ್ನ ಕೈ ಬಿಡುವುದಿಲ್ಲ ಅಂತ ಸರ್ಪಭೂಷಣ ಶಿವಯೋಗಿಗಳು ಆದೇಶವನ್ನು ಮಾಡಿದ್ದಾರೆ. ನಾಲ್ಕು ಸಾಲಿನ ಪಲ್ಲವಿ ಹಿಡ್ಕೊಂಡು 3 ಚರಣ 16 ಸಾಲಿನ ಪದ್ಯ ಇದು. ಒಂದೊಂದು ಸಾಲನ್ನ ಅತ್ಯಂತ ಶ್ರದ್ಧೆಯಿಂದ ಅಧ್ಯಯನ ಮಾಡೋದಕ್ಕೆ ಆರಂಭ ಮಾಡಿದರೆ ವರ್ಷಗಟ್ಟಲೆ ತಿಳ್ಕೋಷ್ಟು ಜ್ಞಾನ ಇದರೊಳಗಡೆ ಇದೆ. ಒಟ್ಟು ಮತಿತಾರ್ಥ ಇಷ್ಟೇ, ನಾವು ನಾಟಕಕ್ಕಿಂತ ಡಂಭಕ್ಕಿಂತ, ಡಂಬ ಅಂದ್ರೆ ಆಡಂಬರ ತೋರಿಸ್ಕೊಳ್ಳೋದಕ್ಕಿಂತ, ನಾಲ್ಕು ಮಂದಿ ಕಡೆ ಶಹಬಾಷ್ ಅನಿಸ್ಕೊಳ್ಳೋದಕ್ಕಿಂತ ಆತ್ಮತೃಪ್ತಿಗಾಗಿ ಪರಮಾತ್ಮ ಮೆಚ್ಚೋ ಹಾಗೆ ಶುದ್ಧ ಇದ್ದೆವು ಅಂದ್ರೆ ಭಗವಂತ ನಮ್ಮನ್ನ ಕಾಯ್ತಾನೆ. ಅದನ್ನೇ ಬಸವಣ್ಣವರು ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ ಅಂತ ಹೇಳಿದ್ದಾರೆ. ಭಾವುಕ ಬಂಧುಗಳೇ, ಎಂಥ ಪವಿತ್ರ ಗಳಿಗೆಯೊಳಗಡೆ ನಾವೆಲ್ಲ ಸಮಾವೇಶ ಆಗಿದ್ದೀವಿ, ಎಂಥ ಅಪರೂಪದ ಕ್ಷಣಗಳನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಬಹುತೇಕ ಭುವನದ ಭಾಗ್ಯ ಅಂದ್ರೆ ಇದೆ, ಸೌಭಾಗ್ಯ ಅಂದ್ರೆ ಇದೆ, ಪುಣ್ಯ ಅಂದ್ರೆ ಇದೆ. ಹೇಳಿ, ಕಾಶಿಗೆ ಹೋಗಿ ಎಷ್ಟು ಕಷ್ಟಪಟ್ಟರು ಇಷ್ಟು ಆನಂದ ನಮ್ಗೆ ಸಿಗ್ತಿತ್ತೇನೆ? ಸಿಗ್ತಿತ್ತೇನೆ? ಅಫ್ಕೋರ್ಸ್ ಕಾಶಿಯೊಳಗಡೆ ವಿಶ್ವೇಶ್ವರ ಇದ್ದಾನೆ, ಆದ್ರೆ ಕಾಶಿಗೆ ಹೋಗೋ ಆಯಾಸ ವಿಶ್ವೇಶ್ವರನ ನೋಡಿದ ಆನಂದನ ಕಡಿಮೆ ಮಾಡ್ತದೆ. ಇಲ್ಲಿ ಆನಂದ ಇರಲಾರದ ಹಾಗೆ ವಿಶ್ವೇಶ್ವರನ ಅನುಭೂತಿಯನ್ನ ಜೋಡ್ಕೊಳ್ಳಿ ಅಜ್ಜ ಅವರು ನಮ್ಗೆ ಮಾಡಿಸಿ ತೋರಿಸಿದ್ದಾರೆ. ಇಂಥ ಅನುಭೂತಿ ಅನುಗಾಲವೂ ನಮಗೆ ಸಿಗಲಿ ಅಂತ ಆಶಿಸಿ, ಪೂಜ್ಯಪಾದ ಗುರುಗಳ ಅನುಗ್ರಹ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ ಆಶಿಸಿ ಸೇವಾ ಅವಕಾಶಕ್ಕಾಗಿ ವಂದಿಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.
ತಮಗೆ ಕೊಟ್ಟ ಸಮಯದೊಳಗೆ.